ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು.
Badukina Bhandara YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಿವು ಅಂಗಡಿ. ಇವತ್ತಿನ ಈ ಒಂದು ವಿಡಿಯೋ ಮೂಲಕ ಒಂದು ಕೃಷಿ ಬಗ್ಗೆ, ಕೃಷಿಯಲ್ಲಿ ಮಾಡತಕ್ಕಂತಹ ಒಂದು ಬೆಳೆಗಳಿಗೆ ಒಂದು ಗೊಬ್ಬರವನ್ನ ಸಾಕಷ್ಟು ಜನ ಕೃಷಿಕರು ತಮ್ಮ ಬೆಳೆಗಳಿಗೆ ರಾಸಾಯನಿಕವಾಗಿ ಯಥೇಚ್ಛವಾಗಿ ರಾಸಾಯನಿಕ ಗೊಬ್ಬರವನ್ನ ನೀಡುತ್ತಾ ಬಂದು ಮಣ್ಣಿನ ಫಲವತ್ತತೆಯನ್ನ ಏನು ಈ ರಾಸಾಯನಿಕ ಗೊಬ್ಬರಗಳಿಂದ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಾ ಬರ್ತದೆ. ರಾಸಾಯನಿಕ ವಸ್ತುಗಳ ಬಳಕೆಯಿಂದ ಬರಡಾಗುತ್ತಿರುವ ಭೂಮಿಗೆ ಚೈತನ್ಯವನ್ನು ತುಂಬಲು ಮಣ್ಣಿನಲ್ಲಿ ಸಾವಯವ ಅಂಶವನ್ನು ಹೆಚ್ಚಿಸುವುದು ಅಗತ್ಯ ಮತ್ತು ಅನಿವಾರ್ಯ. ಈ ನಿಟ್ಟಿನಲ್ಲಿ ಹಸಿರೆಲೆ ಗೊಬ್ಬರಗಳು ಯಾವ ರೀತಿ ಮಣ್ಣಿನ ಫಲವತ್ತತೆಯನ್ನ ಕಾಪಾಡುವಲ್ಲಿ ಬಹುಮುಖ್ಯ ಪಾತ್ರವನ್ನ ವಹಿಸುತ್ತವೆ ಎಂಬುದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಬನ್ನಿ ವೀಕ್ಷಕರೇ, ಬನ್ನಿ ಕೃಷಿ ಬಾಂಧವರೇ. ಕೃಷಿಯಲ್ಲಿ ಹಸಿರೆಲೆ ಗೊಬ್ಬರಗಳ ಬಳಕೆ ನೂರಾರು ವರ್ಷಗಳಿಂದ ಬಂದಂತಹ ಒಂದು ಪದ್ಧತಿಯಾಗೈತಿ. ಮೊದಲನೆಯದಾಗಿ ಹಸಿರೆಲೆ ಗೊಬ್ಬರ ಎಂದರೇನು? ಹಸಿರೆಲೆ ಗೊಬ್ಬರಗಳ ಬೆಳೆಗಳು ಗಿಡ, ಮರ, ಎಲೆಗಳು, ಕಾಂಡ, ಇತರ ಭಾಗಗಳು ಮತ್ತು ಕಳೆಗಳನ್ನು ಹಸಿರಿದ್ದಾಗಲೇ ಮಣ್ಣಿಗೆ ಗೊಬ್ಬರವಾಗಿ ಸೇರಿಸಿ ಅದರ ಫಲವತ್ತತೆಯನ್ನು ಹೆಚ್ಚಿಸುವುದಕ್ಕೆ ಹಸಿರೆಲೆ ಗೊಬ್ಬರ ಎಂದು ಕರೆಯುತ್ತೇವೆ. ಇವುಗಳು ಹೆಚ್ಚಾಗಿ ದ್ವಿದಳ ಧಾನ್ಯದ ಬೆಳೆಗಳಾಗಿದ್ದು ಪ್ರಮುಖ ಬೆಳೆ ಬೆಳೆಯುವ ಜಮೀನಿನಲ್ಲೇ ಬೆಳೆದು ಭೂಮಿಗೆ ಸೇರಿಸಬಹುದು. ಹಸಿರೆಲೆ ಗೊಬ್ಬರಗಳು ಪೋಷಕಾಂಶಗಳ ಲಭ್ಯತೆಯನ್ನು ಹೆಚ್ಚಿಸುತ್ತವೆ ಹಾಗೂ ಇದರಿಂದ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಿ ಸುಸ್ಥಿರ ಇಳುವರಿಯನ್ನು ಪಡೆಯಬಹುದಾಗಿದೆ. ಈ ಹಸಿರೆಲೆ ಗೊಬ್ಬರಕ್ಕಾಗಿ ಸೆಣಬನ್ನು ಕೂಡ ಬೆಳೆಯಬಹುದು. ಮುಂಗಾರು ಬೆಳೆಯ ಪೂರ್ವದಲ್ಲೇ ಹದ ಮಾಡಿದ ಗದ್ದೆಗೆ, ಹೊಲಕ್ಕೆ ಎಕರೆಗೆ 20 kg ಪ್ರಮಾಣದಲ್ಲಿ ಸೆಣಬು ಬೀಜ ಬಿತ್ತನೆ ಮಾಡಿ ಸುಮಾರು 45 ದಿನಗಳ ನಂತರದಲ್ಲಿ 3ರಿಂದ 4 ಅಡಿ ಬೆಳೆದ ಸೆಣಬು ಗಿಡಗಳನ್ನು ಕಟಾವು ಮಾಡದೆ ಉಳುಮೆ ಮಾಡುವ ಮೂಲಕ ಮಣ್ಣಿಗೆ ಸೇರಿಸಬಹುದಾಗಿದೆ.
ಸದೃಢವಾಗಿ ಬೆಳೆದ ಸೆಣಬು ಸಸಿಗಳನ್ನು ಕಟಾವು ಮಾಡದೆ ಉಳುಮೆಯ ಮೂಲಕ ಮಣ್ಣಿಗೆ ಸೇರಿಸುವುದರಿಂದ ಭೂಮಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾರಜನಕದ ಜೊತೆಗೆ ರಂಜಕ, ಪೊಟ್ಯಾಷ್ ಮತ್ತು ಲಘು ಪೋಷಕಾಂಶಗಳನ್ನು ಸೇರಿಸಿದಂತಾಗುವುದು. ಇದರಿಂದ ಮಣ್ಣಿನಲ್ಲಿ ಸೂಕ್ಷ್ಮಾಣುಗಳು ವೃದ್ಧಿಯಾಗುತ್ತವೆ ಹಾಗೂ ಮಣ್ಣು ಮೃದುವಾಗಿ ಸಸ್ಯಗಳ ಬೇರಿನ ಬೆಳವಣಿಗೆಗೆ ಸಹಕಾರಿಯಾಗಿ ಭೂಮಿ ಫಲವತ್ತಾಗಿರುತ್ತದೆ. ಹಸಿರೆಲೆ ಗೊಬ್ಬರ ಬೆಳೆಯನ್ನು ಮಣ್ಣಿನಲ್ಲಿ ಚೆನ್ನಾಗಿ ಸೇರಿಸಲು ಟ್ರ್ಯಾಕ್ಟರ್ ಚಾಲಿತ ರೋಟಾವೇಟರ್ ಅಥವಾ ನೇಗಿಲವನ್ನು ಬಳಸಬಹುದು. ಹಸಿರೆಲೆ ಮಣ್ಣಿನಲ್ಲಿ ಬೆರೆಸಿದ 25ರಿಂದ 30 ದಿನಗಳವರೆಗೆ ಕಳೆಯಲು ಅವಕಾಶ ಕೊಟ್ಟು ಮುಂದಿನ ಬೆಳೆ ಸಾಗುವಳಿ ಮಾಡಬಹುದು. ಸಾವಯವ ಅಂಶವನ್ನೊಳಗೊಂಡ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಹಾಗೂ ಕ್ರಿಯೆ ಚುರುಕಾಗಿರುತ್ತದೆ. ಜೈವಿಕ ಕ್ರಿಯೆಯ ಚಟುವಟಿಕೆಯನ್ನು ಹೆಚ್ಚಿಸಿ ಪೋಷಕಾಂಶಗಳ ಲಭ್ಯತೆಯನ್ನು ಹೆಚ್ಚಿಸುತ್ತದೆ. ಸೂಕ್ಷ್ಮಾಣುಜೀವಿಗಳು ನಡೆಸುವ ಕ್ರಿಯೆಗಳಲ್ಲಿ ಸಹಕರಿಸಿ ಮಣ್ಣಿನಲ್ಲಿರುವ ಪೋಷಕಾಂಶಗಳ ಲಭ್ಯತೆಯನ್ನು ಹೆಚ್ಚಿಸುತ್ತದೆ. ಹಸಿರೆಲೆ ಗೊಬ್ಬರ ಬೆಳೆ ಬೆಳೆಯುವುದರಿಂದ ಮಣ್ಣನ್ನು ಜೀವಂತವಾಗಿರಿಸಿ ಸುಸ್ಥಿರ ಇಳುವರಿಯನ್ನು ಪಡೆಯಬಹುದು. ಜಬರ್ದಸ್ತಾಗಿ ಬೆಳೆದಿರ್ತಕ್ಕಂತಹ ಈ ಒಂದು ಸೆಣಬಿನ ಬೆಳೆ ಈ ಒಂದು ಹಸಿರೆಲೆ ಗೊಬ್ಬರಕ್ಕಾಗಿ ಹಾಕಿರ್ತಕ್ಕಂತಹ ಈ ಒಂದು ಬೆಳೆಯನ್ನು ತಾವು ನೋಡಬಹುದು. ಉತ್ತಮವಾಗಿ ಬೆಳೆದಿದೆ, ಸಾಕಷ್ಟು ಇಳುವರಿಯನ್ನು ಕೊಡುವಂತಹ ಬೆಳೆ ಚೆನ್ನಾಗಿ ಬೆಳೆದಿದೆ. ಈಗ ಭೂಮಿಗೆ ಇದನ್ನು ಸೇರಿಸಬೇಕು. ಸುಮಾರು 40 ದಿವಸದ ಬೆಳೆ ಇದಾಗಿದೆ. ಈಗ ವೀಕ್ಷಣೆ ಮಾಡ್ತಿರ್ತಕ್ಕಂತಹ ರೈತರನ್ನ ತಾವು ಗಮನಿಸಬಹುದು. ಇದನ್ನು ಇವಾಗ ಒಂದು ಟ್ರ್ಯಾಕ್ಟರ್ ಮುಖಾಂತರ ಇದನ್ನು ಭೂಮಿಗೆ ಒಂದು ಉಳುಮೆಯನ್ನು ಮಾಡಬೇಕು. ಉತ್ತಮವಾಗಿ ಒಂದು ಗೊಬ್ಬರವನ್ನು ಬರ್ತದೆ.
ಇದು ಈ ಥರ ಒಂದು ಹಸಿರೆಲೆ ಗೊಬ್ಬರ ಇದು ಹೂ ಬಿಡೋದು ಇಷ್ಟು ಥರ ಕಟ್ಟಾಗಬೇಕು.
ಉತ್ತಮವಾಗಿ ಈ ಒಂದು ಸೆಣಬಿನ ಬೆಳೆ ಬೆಳೆದಿದೆ. ಇದು ಸರಿಸುಮಾರು ಎಕರೆಗೆ 8ರಿಂದ 10 ಟನ್ವರೆಗೂ ಒಂದು ಸೊಪ್ಪನ್ನು ಕೊಡುತ್ತದೆ. ಈ ಒಂದು ಇಳುವರಿ ಚೆನ್ನಾಗಿದೆ. ಇದನ್ನು ಹೂ ಬಿಡೋಕ್ಕಿಂತ ಪೂರ್ವದಾಗ ಈ ಒಂದು ಸೂಕ್ತ ಸಮಯ ಐತಿ. ಈಗ ಇದನ್ನು ಸಂಪೂರ್ಣವಾಗಿ ಈ ಒಂದು ಟ್ರ್ಯಾಕ್ಟರ್ ಮುಖಾಂತರ ಒಂದು ನೇಗಿಲವನ್ನು ಹೊಡೆಯೋದ್ರ ಮುಖಾಂತರ ಮಣ್ಣಿಗೆ ಸೇರಿಸಬೇಕಾಗತ್ತೆ. ಈಗ ಈ ಒಂದು ಸೂಕ್ತವಾಗಿರ್ತಕ್ಕಂಥ ಈ ಸಮಯ ಇದು ಒಂದು ಅದು ಕಟ್ಟಾಗುವಂಥ ಸಸಿ ಇನ್ನೊಂದಿಷ್ಟು ದಿನ ಬಿಟ್ಟರೆ ಅದು ನಾರಿನ ಅಂಶ ಜಾಸ್ತಿ ಆಗುತ್ತದೆ. ಹೀಗಾಗಿ ಈಗ ತಕ್ಷಣ ಇದನ್ನು ಮಣ್ಣಿನಲ್ಲಿ ಸೇರಿಸಬೇಕು.
ತಾವು ಈ ವಿಡಿಯೋದಲ್ಲಿ ಗಮನಿಸಬಹುದು, ಸುಮಾರು 40 ದಿನಗಳ ಒಂದು ಈ ಸೆಣಬಿನ ಬೆಳೆಯನ್ನು ಎಷ್ಟು ಹದವಾಗಿ ಈ ಒಂದು ಟ್ರ್ಯಾಕ್ಟರ್ ಮುಖಾಂತರ ಒಂದು ಉಳುಮೆಯನ್ನು ಮಾಡುತ್ತಿರುವುದು ನೋಡ್ಬೋದು. ಈ ಒಂದು ಆ ಒಂದು ಸಸಿ, ಆ ಒಂದು ಹಸಿರೆಲೆ ಗೊಬ್ಬರ ಒಂದು ಆ ಮಣ್ಣಿನಲ್ಲಿ ಯಾವ ಥರ ಒಂದು ಮುಚ್ಚುವ ಒಂದು ಇದು ನೋಡ್ಬೋದು ತಾವು. ಈ ಒಂದು ತೆರನಾಗಿ ಮಾಡುವ ಮುಖಾಂತರ ಹಸಿರೆಲೆ ಗೊಬ್ಬರ ಆ ಮಣ್ಣಿನಲ್ಲಿ ಮುಚ್ಚಿಕೊಂಡು ಸುಮಾರು 20ರಿಂದ 25 ದಿವಸಗಳವರೆಗೆ ಇದನ್ನು ನೀವು ಹಾಗೆ ಬಿಟ್ಟರೆ ಅದು ಸಂಪೂರ್ಣವಾಗಿ ಕಳತು ಹೋಗುತ್ತದೆ. ಈ ಒಂದು ಸೆಣಬಿನ ಬೆಳೆ ಈಗ 40 ದಿವಸದ ಆಗಿರ್ತಕ್ಕಂಥ ಈ ಸೆಣಬಿನ ಬೆಳೆಯನ್ನು ಟ್ರ್ಯಾಕ್ಟರ್ ಉಳುಮೆ ಮಾಡುವುದು ಈ ಥರ ಒಂದು ಮಣ್ಣಿನಲ್ಲಿ ಅದನ್ನು ಉಳುಮೆ ಮಾಡಿ ಮುಚ್ಚಬೇಕು.
ಒಟ್ಟು ಹಿಂದಕ್ಕೆ ತಗೊಳ್ಳೋದು, ಮುಂದಕ್ಕೆ ಹೋಗೋದು. ಮ್ಯಾಗ ತಪ್ಪಲ ಮ್ಯಾಗ ಏನು ಮಾಡೋದು ಗಾಡಿ?
ಬಾಯ ಸಿಕ್ಕೊಂಡ್ಬಿಡ್ತೈತಿ.
ಹಾಂ, ಅಡ್ಡ ಸಿಕ್ಕೊಳ್ಳೋದು ಹಿಂಗೆ ತುಂಬ್ಕೊಂಡು ಮ್ಯಾಗ ಬರೋದು ನೇಗಿಲ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಹಸಿರೆಲೆ ಗೊಬ್ಬರದ ಮಹತ್ವವನ್ನ, ಯಾವ ರೀತಿ ಹಸಿರೆಲೆ ಗೊಬ್ಬರವನ್ನ ನಮ್ಮ ಒಂದು ಕೃಷಿಗೆ ನಾವು ಉಪಯೋಗಿಸಬೇಕು, ಈ ತರ ಹಲವಾರು ಮಾಹಿತಿಗಳನ್ನ ನಾನು ನಿಮಗಾಗಿ ಒಂದು ಈ ವಿಡಿಯೋ ಮುಖಾಂತರ ಮಾಹಿತಿಯನ್ನ ನೀಡಿದ್ದೇನೆ. ಈ ವಿಡಿಯೋವನ್ನ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ವೀಕ್ಷಕರು, ರೈತ ಬಾಂಧವರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತು ಮತ್ತೊಂದು ವಿಷಯ ಏನ್ ಹೇಳ್ಬೇಕಂತಂದ್ರ, ದಯವಿಟ್ಟು ಹೊಸದಾಗಿ ಯಾರು ನನ್ನ ಈ ಒಂದು ಚಾನಲ್ ಅನ್ನ ನೋಡ್ತಾ ಇದ್ದೀರಿ, ಅವರು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ. ಜೊತೆಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡ್ರಿ. ಇದನ್ನ ಮಾಡೋದ್ರಿಂದ ನಾನು ತಮಗಾಗಿ ಮಾಡಿರುವಂತಹ ಹೊಸ ಹೊಸ ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರ್ತಾವಂತ ಹೇಳಿ ನಾನು ಕೇಳ್ತಾ ಇದ್ದೇನೆ. ದಯವಿಟ್ಟು ಇನ್ನೊಮ್ಮೆ ನನ್ನ ಈ badukina bhandara ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡ್ರಿ ಅಂತೇಳಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು, ನಮಸ್ಕಾರ.